ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಬಾಗೇವಾಡಿಯ ಟ್ರ್ಯಾಕ್ಟರ್ ಟೋಚನ್ ಸ್ಪರ್ಧೆಯಲ್ಲಿ ಆಗಿರ್ತಕ್ಕಂತಹ ಒಂದು ದುರ್ಘಟನೆ ಏನಿದೆ, ನಿಮಗೆಲ್ಲರಿಗೂ ತಿಳಿದಿರುವ ವಿಚಾರ ಸ್ನೇಹಿತರೆ. ಆ ಒಂದು ದುರ್ಘಟನೆಯಾದ ಬಳಿಕ ಟ್ರ್ಯಾಕ್ಟರ್ ಟೋಚನ್ ಸ್ಪರ್ಧೆಯನ್ನ ಅರ್ಧಕ್ಕೆ ನಿಲ್ಲಿಸಲಾಯಿತು ಸ್ನೇಹಿತರೆ. ಏನು ಬಾಗೇವಾಡಿ ಕಣ ಏನಿತ್ತು, ಅದನ್ನ ಅರ್ಧಕ್ಕೆ ನಿಲ್ಲಿಸಲಾಯಿತು. ಇದರಿಂದ ಏನಾಗುತ್ತೆ ಅಂತಂದ್ರೆ, ಮುಂದಿನ ಕಣಗಳಿಗೆ ಅದು ಒಂದು ಅಡಚಣೆಯನ್ನು ಉಂಟು ಮಾಡುತ್ತೆ ಸ್ನೇಹಿತರೆ. ಏಕೆ ಅಂತಂದ್ರೆ, ಕೆಲ ಜನರು, ಅಭಿಮಾನಿಗಳು ಪ್ರಾಣಾಪಾಯದಿಂದ ಪಾರಾಗಿರುವುದರಿಂದ ಮುಂದಿನ ಕಣಗಳಿಗೆ ಪೊಲೀಸರು ಅಡಚಣೆಯನ್ನುಂಟು ಮಾಡಬಹುದು ಸ್ನೇಹಿತರೆ. ಆ ಒಂದು ಕಣಗಳನ್ನ ನಡೆಸಲು ಅವಕಾಶವನ್ನ ಕೊಡದೇ ಇರಬಹುದು ಸ್ನೇಹಿತರೆ. ಈ ಹಿಂದೆ ಆ ಹಿಡ್ಕಲ್ ಹುಲಿ ಏನಿದೆ, ಏನೋ ಅವಘಡಕ್ಕೆ ಈಡಾಗಿತ್ತು. ಅದಾದ ಬಳಿಕ ಕೆಲ ತಿಂಗಳ ತನಕ ಟ್ರ್ಯಾಕ್ಟರ್ ಟೋಚನ್ ಸ್ಪರ್ಧೆಯನ್ನ ಕೆಲ ತಿಂಗಳ ಕಾಲ ನಿಲ್ಲಿಸಲಾಗಿತ್ತು ಸ್ನೇಹಿತರೆ. ಆದರೆ ಇಲ್ಲಿಯೂ ಕೂಡ ಈ ಒಂದು ದುರ್ಘಟನೆಯಾದ ಬಳಿಕ ಟ್ರ್ಯಾಕ್ಟರ್ ಟೋಚನ್ ಸ್ಪರ್ಧೆಗೆ ಪೊಲೀಸರು ಅವಕಾಶವನ್ನ ಕೊಡದೇ ಇರಬಹುದು ಸ್ನೇಹಿತರೆ. ಇದರಿಂದ ಅನೇಕ ಬಂಡವಾಳವನ್ನ ಹಾಕಿ ಟ್ರ್ಯಾಕ್ಟರ್ ಅನ್ನ ರೆಡಿ ಮಾಡಿರ್ತಕ್ಕಂತಹ ಟ್ರ್ಯಾಕ್ಟರ್ ಮಾಲೀಕರಿಗೆ ಇದೊಂದು ಬೇಸರವಾದ ಸಂಗತಿ ಸ್ನೇಹಿತರೆ. ಹಾಗೂ ಟ್ರ್ಯಾಕ್ಟರ್ ಟೋಚನ್ ಅಭಿಮಾನಿಗಳಿಗೂ ಕೂಡ ಇದೊಂದು ಬೇಸರವಾದ ಸಂಗತಿ ಅಂತ ಹೇಳ್ಬೋದು. ಏನೇ ಆಗಲಿ ಸ್ನೇಹಿತರೆ, ಟ್ರ್ಯಾಕ್ಟರ್ ಟೋಚನ್ ಸ್ಪರ್ಧೆಯ ಅಭಿಮಾನಿಗಳು ಶಾಂತ ರೀತಿಯಿಂದ ನೋಡಬೇಕಾಗಿತ್ತು. ಇದಕ್ಕೆ ಟ್ರ್ಯಾಕ್ಟರ್ ಕಣನೇ ನೇರ ಹೊಣೆ ಎಂದು ಈಗ ಕೆಲವರು ಹೇಳ್ತಿದ್ದಾರೆ ಸ್ನೇಹಿತರೆ. ಆದ್ರೆ ಇವರ ಪ್ರಾಣಕ್ಕೆ ಪ್ರಾಣದ ಅರಿವಿಲ್ಲದೆ ಹತ್ತಿ ಬಿದ್ದಿರುವುದು ಅದು ಅವರ ತಪ್ಪಾಗುತ್ತೆ ಸ್ನೇಹಿತರೆ.